ಬಾಚಣಿಕೆ ಇದ್ದರೆ ನಿಮಿಷಗಳಲ್ಲಿ ಸೀರೆಗಳನ್ನು ಫೋಲ್ಡ್ ಮಾಡ್ಬೋದು. ಹೇಗಂತೀರಾ? ವಿಡಿಯೋ ಪೂರ್ತಿ ನೋಡಿ. Hello friends, welcome back to my channel. ನಮ್ಮ ಗೃಹಿಣಿಯರಿಗೆ ತಿಳಿದಿರಲೇಬೇಕಾದ ಟಿಪ್ಸ್ಗಳಿವು. ಟಿಪ್ಸ್ ನಂಬರ್ 1, ಬಾಚಣಿಕೆಗಳು ಕೊಳೆ ಆದಾಗ ನೀರು ಹಾಕಿ ನೆನೆಸೋದು ಬೇಡ, ಸೋಪ್ ಹಾಕೋದು ಬೇಡ. ಪಾಂಡ್ಸ್ ಪೌಡರ್ ಇದ್ದರೆ ಬಾಚಣಿಕೆಗಳೆಲ್ಲ ನೀಟಾಗ್ತವೆ. ಪೌಡರ್ನ ನೀಟಾಗಿ ಬಾಚಣಿಕೆ ಎಷ್ಟಿದಾವೆ ಎಲ್ಲದಕ್ಕೂ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಒಂದು ಬ್ರಷ್ ತೊಗೊಂಡು ಈ ಥರ ಉಜ್ತಾ ಹೋಗಿ ಒಂದೆರಡು ನಿಮಿಷ ಈ ಥರ ಮಾಡ್ತಾ ಹೋದರೆ ನೀಟಾಗ್ತವೆ. ನೋಡ್ತಾ ಇರ್ಬೋದು, ಆ ಕೊಳೆ ಎಲ್ಲ, ಆ ಬಾಚಣಿಕೆಯಲ್ಲಿರೋ ಕೊಳೆ ಎಲ್ಲ ನೀಟಾಗಿ ಬಿಟ್ಕೊಳ್ತಾ ಇದೆ. ಈ ಪೌಡ್ರ್ ಜೊತೆಗೆ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಬಾಚಣಿಕೆಗಳು ಹೊಸ ಬಾಚಣಿಕೆ ಥರ ಕಾಣಿಸ್ತವೆ. ಈ ಥರ ಒಂದು ಸಲ ಟ್ರೈ ಮಾಡಿ ಬಾಚಣಿಕೆಗಳನ್ನು ಕ್ಲೀನ್ ಮಾಡ್ಕೊಳ್ಳಿ. ನೀವೇ ನೋಡ್ತಾ ಇರ್ಬೋದು, ಬಾಚಣಿಕೆಯಲ್ಲಿರೋ ಕೊಳೆ ಎಲ್ಲ ನೀಟಾಗಿ ಬಿಟ್ಕೊಂಡಿದೆ. ಬನ್ನಿ ಇವಾಗ ಟಿಪ್ಸ್ ನಂಬರ್ 2. ಬೇಳೆಕಾಳನ್ನ 1 kg 2 kg ಹೀಗೆ ತಂದಿರ್ತೀವಿ. ತಂದಾಗೆ ಈ ಕೆಲಸ ಮಾಡಿಬಿಡಿ. ಒಂದು ಬಾಕ್ಸಿಗೆ ಬೇಳೆಗಳನ್ನು ಹಾಕಿ ನಂತರ ಇದಕ್ಕೆ ಸ್ವಲ್ಪ ಕಲ್ಲುಪ್ಪನ್ನು ಹಾಕ್ಕೊಳ್ಳಿ. ಈ ಉಪ್ಪನ್ನು ಹಾಕೋದ್ರಿಂದ ಬೇಳೆಗಳು ಯಾವತ್ತೂ ಹುಳ ಕೂಡ ಬರಲ್ಲ, ತುಂಬ ಚೆನ್ನಾಗಿರುತ್ತವೆ. ಅದ್ರ ಜೊತೆಗೆ ಒಂದು ಪಲಾವ್ ಎಲೆ ತಗೊಳ್ಳಿ. ಪಲಾವ್ ಎಲೆನೂ ಕೂಡ ಅದರೊಳಗಡೆ ಹಾಕಿಡಿ. ಪಲಾವ್ ಎಲೆ ಹಾಕಿದಾಗ ಅದರ ಸ್ಮೆಲ್ಲಿಗೆ ಒಂದು ಹುಳ ಕೂಡ ಬರಲ್ಲ. ನಿಮಗಿದು ಯಾವುದೂ ಮಾಡೋದು ಬೇಡ ಅಂದರೆ ಸಾಸಿವೆ ಎಣ್ಣೆ ಕೂಡ ಮಿಕ್ಸ್ ಮಾಡ್ಬೋದು, ಅದಕ್ಕೂ ಕೂಡ ಹುಳ ಬರಲ್ಲ. ಯಾವತ್ತೇ ಆದರೂ ಸ್ಪೂನ್ಗಳು ಹಸಿ ಅಂಶ ಇರಬಾರ್ದು, ಸ್ಪೂನ್ ನೀಟಾಗಿ ಡ್ರೈ ಆಗಿರಬೇಕು. ಬೇಳೆ ತುಂಬ ಚೆನ್ನಾಗಿರುತ್ತೆ. ಬನ್ನಿ ಎರಡನೇ ಟಿಪ್ಸನ್ನು ನೋಡ್ಕೊಂಬರೋಣ. ನಾವು ಹೆಸ್ರು ಕಾಳಾಗಿರ್ಬೋದು, ಅಲಸಂದಿ ಕಾಳಾಗಿರ್ಬೋದು, ಅವು ಬೇಗ ಹುಳ ಬರುತ್ತೆ ನೋಡಿ. ಆ ಸಮಯದಲ್ಲಿ ಬಾಕ್ಸಿಗೆ ಹಾಕೋದಕ್ಕಿಂತ ಮುಂಚೆ ಹೀಗೆ ಮಾಡಿ ಒಂದು ಅರ್ಧ ಚಮಚದಷ್ಟು ಅರಿಶಿನ ಪುಡಿ ತಗೊಂಡು ಆ ಬಾಕ್ಸ್ ತುಂಬ ನಾವು ಈ ಥರ ಅಪ್ಲೈ ಮಾಡ್ಕೋಬೇಕು. ನಂತರ ಒಂದು ಚಿಕ್ಕದಾಗಿರೋ ಪಲಾವ್ ಎಲೆ ತಗೊಳ್ಳಿ, ಒಳಗಡೆ ಇಟ್ಬಿಡಿ. ಈಗ ಹೆಸ್ರು ಕಾಳನ್ನು ನಾನು ಹಾಕ್ಕೊಳ್ತಾ ಇದ್ದೀನಿ. ಹೆಸ್ರು ಕಾಳಾಗಿರ್ಬೋದು, ಅಲಸಂದಿ ಕಾಳಾಗಿರ್ಬೋದು, ಹುರುಳಿ ಕಾಳಾಗಿರ್ಬೋದು, ಈ ರೀತಿಯಾಗಿ ನಾವು ಕಾಳುಗಳನ್ನು ಹಾಕಿ ಬಾಕ್ಸಲ್ಲಿ ಹಾಕಿಟ್ಕೊಂಡ್ರೆ ಹೆಸ್ರು ಕಾಳು ಖಾಲಿ ಆಗೋವರೆಗೂ ಹುಳ ಒಂದು ಕೂಡ ಕಾಣಿಸ್ಕೊಳ್ಳಲ್ಲ. ಮತ್ತು ನೀವು ಇದ್ರ ಜೊತೆಗೆ ಒಣಮೆಣಸಿನ್ಕಾಯಿ ಕೂಡ ಹಾಕಿ ಮುಚ್ಚಳ ಮುಚ್ಚಿ ಇಟ್ಟರೆ ಒಂದು ಹುಳ ಕೂಡ ನಿಮಗೆ ಕಾಣಿಸ್ಕೊಳ್ಳೋದಿಲ್ಲ. ಹೆಸರು ಬೇಳೆಗೂ ಕೂಡ ಇದೇ ರೀತಿಯಾಗಿ ಅರಿಶಿಣವನ್ನು ಸ್ವಲ್ಪ ಪುಡಿ ಹಾಕಿ ಈ ಥರ ಬೇಳೆ ಹಾಕಿಟ್ರೆ ಹೆಸರು ಬೇಳೆ ಕೂಡ ಹುಳ ಬರಲ್ಲ. ಹಾಗೆ ಒಂದು ಪಲಾವ್ ಎಲೆ, ಒಂದು ಒಣಮೆಣಸಿನ್ಕಾಯಿ ಹಾಕಿಟ್ರಂತೂ ತುಂಬ ಚೆನ್ನಾಗಿ ಸೇಫ್ ಆಗಿರುತ್ತೆ. ತುಂಬ useful tips ಇದು, ಟ್ರೈ ಮಾಡಿ ನೋಡಿ. ಬನ್ನಿ ಇವಾಗ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ಕುಕ್ಕರ್ನ ಡೈಲಿ ಅನ್ನಗಳನ್ನು ಸಾಂಬಾರುಗಳನ್ನು ಮಾಡ್ತಾ ಇರ್ತೀವಿ. ಹಾಗೆ ವಿಷಲ್ಗಳನ್ನು ಕ್ಲೀನ್ ಮಾಡಿಕೊಂಡ್ರೆ ಕುಕ್ಕರ್ನ ರಿಪೇರಿ ಅಂಗಡಿ ತಗೊಂಡೋಗೋ ಅವಶ್ಯಕತೆ ಇರಲ್ಲ. ಯಾಕಂದರೆ ವಿಷಲಲ್ಲಿ ಸಿಕ್ಕಾಕೊಂಡಿರೋ ಕಸಗಳು, ಬೇಳೆಗಳು ಬೇಯಿಸಿರ್ತೀವಿ, ಅನ್ನಗಳು ಮಾಡಿರ್ತೀವಿ, ಸಣ್ಣ ಸಣ್ಣ ತುಂಡುಗಳು ಹೋಗಿ ವಿಷಲ್ ಒಳಗಡೆ ಸಿಕ್ಕಾಕೊಂಡಿರುತ್ತೆ. ಈ ರೀತಿ ವಾರಕ್ಕೆ ಒಂದು ಸಲ ಅಥವಾ 15 ದಿನಕ್ಕೆ ಒಂದು ಸಲ ಈ ಥರ ಮಾಡಿಕೊಂಡ್ರೆ ಕುಕ್ಕರ್ ನೀಟಾಗಿರುತ್ತೆ, ಹಾಗೆ ವಿಶಿಲ್ ಕೂಡ ಚೆನ್ನಾಗಾಗುತ್ತೆ. ಬಿಸಿ ಬಿಸಿ ನೀರನ್ನು ಒಂದು ಬೌಲಲ್ಲಿ ಹಾಕ್ಕೊಂಡಿದ್ದೀನಿ ನೋಡಿ. ವಿಷಲ್ಗಳಲ್ಲಿ ನೋಡಿ ಎಷ್ಟು ಗಲೀಜಾಗಿದೆ. ಕೆಲವೊಂದು ವಿಶಿಲ್ ಓಪನ್ ಮಾಡೋಕ್ಕೆ ಬರ್ತದೆ, ಕೆಲವೊಂದು ವಿಶಿಲ್ ಓಪನ್ ಮಾಡೋಕ್ಕೆ ಬರಲ್ಲ. ಹಾಗಾಗಿ ಅದನ್ನು ಹಾಗೆ ಇಟ್ಟು ಹಾಕ್ಕೊಂಡಿದ್ದೀನಿ ನೋಡಿ. ಎಲ್ಲ ನಟ್ಗಳನ್ನು ತೆಗೆದು ಈಗ ಬಿಸಿ ನೀರಲ್ಲಿ ಹಾಕ್ಕೊಂಡಿದ್ದೀನಿ. ಈಗ 1 ಚಮಚದಷ್ಟು ಕುಕ್ಕಿಂಗ್ ಸೋಡಾವನ್ನು ಹಾಕ್ಕೊಂಡಿದ್ದೀನಿ. 1 ಚಮಚದಷ್ಟು ಸೋಪಿನ ಪುಡಿ, ಯಾವುದಾದ್ರೂ ಪುಡಿ ನಿಮ್ಮ ಹತ್ರ ಯಾವ್ದು ಯೂಸ್ ಮಾಡ್ತೀರೋ ಅದನ್ನು ಹಾಕ್ಕೊಳ್ಳಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಬಿಡಿ. ಹಾಗೆ ಇಟ್ಬಿಡಿ ಒಂದು 5 ನಿಮಿಷ. 5 ನಿಮಿಷ ಆದಮೇಲೆ ನೋಡಿ ನೀರು ಸ್ವಲ್ಪ ತಣ್ಣಗಾಗಿದೆ. ಈಗ ಎಲ್ಲ ಕಸ ಗಲೀಜಿರೋದೆಲ್ಲ ಬಿಟ್ಕೊಂಡಿದೆ. ನೋಡ್ತಾ ಇರ್ಬೋದು ನೀರೆಲ್ಲ ಚೇಂಜ್ ಆಗಿದೆ ಕಲರ್. ಈಗ ಒಂದು ಬ್ರಷ್ ತೊಗೊಂಡು ನೀಟಾಗಿ ಉಜ್ಕೊಳ್ಳಿ. ನೀವು ಸ್ಟಾರ್ಟಿಂಗಲ್ಲಿ ಕುಕ್ಕರ್ ತಂದಾಗ ವಿಶಿಲ್ ಹೇಗೆ ಹೊಸದಾಗಿ ಕಾಣಿಸುತ್ತೋ ಅದೇ ರೀತಿ ಕಾಣಿಸುತ್ತೆ, ಅಷ್ಟು ನೀಟಾಗಿ ವಾಶ್ ಆಗುತ್ತೆ. ಒಂದು ಸ್ವಲ್ಪ ಬ್ರಷಲ್ಲಿ ಈ ಥರ ಅಂತಲೇ ಎಲ್ಲ ಬಿಟ್ಕೊಂಡ್ಬಿಡುತ್ತೆ ಗಲೀಜೆಲ್ಲ. ಎಲ್ಲ ಬಿಸಿ ಬಿಸಿ ನೀರಿರಬೇಕು, ಚೆನ್ನಾಗಿ ಕಾದಿರೋ ನೀರಿದ್ದರೆ ವಿಶಿಲ್ಗಳು ನೀಟಾಗ್ತವೆ. ಹಾಗೆ ಕುಕ್ಕಿಂಗ್ ಸೋಡಾ ಹಾಕಿದ್ರಿಂದ ವಿಶಿಲ್ಗಳು ನೀಟಾಗಿ ಕ್ಲೀನ್ ಆಗ್ತವೆ. ನೋಡಿ ಇವಾಗ ಎಲ್ಲ ವಿಶಿಲ್ಗಳನ್ನು ಬ್ರಷಲ್ಲಿ ನೀಟಾಗಿ ಉಜ್ಕೊಂಡಿದ್ದೀನಿ, ಎಷ್ಟು ಕ್ಲೀನ್ ಆಗಿದಾವಂತ ನೋಡಿ. ಈಗ ನೋಡಿ ಈ ನೀರಲ್ಲಿ ವಿಶಿಲಲ್ಲಿರೋ ಗಲೀಜೆಲ್ಲ ತುಂಬಿಕೊಂಡಿದೆ. ಎಷ್ಟು ಗಲೀಜಿರುತ್ತೆ ನೋಡಿ. ಇಷ್ಟು ಗಲೀಜು ಇಟ್ಕೊಂಡು ನಾವು ಅಡುಗೆಗಳನ್ನು ಮಾಡ್ತಾ ಹೋಗ್ತೀವಿ. ಇದರಲ್ಲಿರೋ ಕೀಟಾಣುಗಳೆಲ್ಲ ನಮಗೆ ಅನ್ನದಲ್ಲಿ ಸಿಕ್ಕಾಕೊಳ್ತವೆ. ತಿಂಗಳಿಗೆ ಒಂದ್ಸಲ ಈ ರೀತಿ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ವಿಷಲ್ಗಳು ಕ್ಲೀನಾಗಿರ್ತವೆ ಮತ್ತು ಕುಕ್ಕರ್ನ ತುಂಬ ಚೆನ್ನಾಗಿ ನಾವು ಮೇಂಟೈನ್ ಮಾಡ್ಬೋದು. ನೋಡ್ತಾ ಇರ್ಬೋದು ಕ್ಲೀನಾಗಿದೆ, ಎಷ್ಟೊಂದು ಕ್ಲೀನಾಗಿದೆ. ಹೊಸದಾಗಿ ನಾವು ತಂದಾಗ ಹೇಗಿತ್ತೋ ಅದೇ ಥರ ವಿಶಿಲಾಗಿದೆ. ಇದೇ ಥರ ತಿಂಗಳಿಗೊಮ್ಮೆ ಕ್ಲೀನ್ ಮಾಡಿಕೊಂಡ್ರೆ ಕುಕ್ಕರ್ ವಿಶಿಲ್ ತುಂಬ ಚೆನ್ನಾಗಿರುತ್ತವೆ. ಕುಕ್ಕರ್ ಕೂಡ ತುಂಬ ಚೆನ್ನಾಗಿ ಬಾಳಿಕೆ ಬರುತ್ತೆ. ಬನ್ನಿ ಇವಾಗ ಕೊನೆ ಟಿಪ್ಸನ್ನು ನೋಡ್ಕೊಂಬರೋಣ. ನಮ್ಮ ಹತ್ರ ಎಷ್ಟೇ ಪೇಪರ್ ಸಿಲ್ಕ್ ಸ್ಯಾರಿಗಳಿರಲಿ ನೋಡಿ, ಈ ರೀತಿ ಸುಲಭವಾಗಿ ನಾವು ಫೋಲ್ಡ್ ಮಾಡ್ಕೋಬೋದು. ಒಂದು ಬಾಚಣಿಕೆ ಇದ್ದರೆ ಸಾಕು, ನಿಮಿಷಗಳಲ್ಲಿ ನೀಟಾಗಿ ಸೀರೆನ ಫೋಲ್ಡ್ ಮಾಡ್ಬೋದು. ಸೀರೆ ತುದಿನ ತಗೊಳ್ಳಿ, ಅದಕ್ಕೆ ಒಂದು ಬಾಚಣಿಕೆ ಇಟ್ಕೊಳ್ಳಿ. ನೀಟಾಗಿ ನೋಡಿ ಈ ಥರ ಸುತ್ತುತ್ತಾ ಬನ್ನಿ. ನೀಟಾಗಿ ಈ ಥರ ಸುತ್ತುತ್ತಾ ಬಂದಾಗ ಒಂದು ಚಿಕ್ಕದಾಗಿ ಫೋಲ್ಡ್ ಆಗುತ್ತೆ. ನಾವು ಕೈಯಿಂದ ಮಾಡಬೇಕಂದ್ರೂ ಈ ಥರ ಫೋಲ್ಡ್ ಆಗಲ್ಲ, ಬೇಗ ಬೇಗ ಮಾಡ್ಕೋಬೋದು. ಕೆಳಗಡೆ ಸ್ವಲ್ಪ ನೋಡ್ತಾ ನೋಡ್ತಾ ಮೇಲೆಯಿಂದ ಈ ಥರ ಸುತ್ತುತ್ತಾ ಸುತ್ತುತ್ತಾ ಬರಬೇಕು. ನೀಟಾಗಿ ಲೆವೆಲ್ಲಾಗಿ ಈ ಪೇಪರ್ ಸಿಲ್ಕ್ ಸ್ಯಾರಿನ ನಾವು ಫೋಲ್ಡ್ ಮಾಡ್ಬೋದು. ವಿಡಿಯೋದಲ್ಲಿ ಹೇಗೆ ತೋರಿಸ್ತಾ ಇದೆ ಅದೇ ರೀತಿಯಾಗಿ ನೀವು ಕೂಡ ಫೋಲ್ಡ್ ಮಾಡಿಕೊಂಡು ಕೆಳಗಡೆ ಸ್ವಲ್ಪ ನೋಡ್ಕೊಳ್ತಾ ನೋಡ್ಕೊಳ್ತಾ ಫೋಲ್ಡ್ ಮಾಡ್ಕೊಳ್ತಾ ಇದ್ದರೆ ಲೆವೆಲ್ಲಾಗಿ ಬರುತ್ತೆ.
ಇದೇ ರೀತಿ ಎಲ್ಲ ಸೀರೆನೂ ನೀಟಾಗಿ ನೀವು ಮಾಡಿಕೊಂಡು ಸೀರೆ ಕೊನೆನ ನೋಡಿ ಈ ಥರ ನೀಟಾಗಿ ನೀವು ಮತ್ತೆ ಇದನ್ನು ಸುತ್ತಿಸ್ಕೊಂಡು ಕೆಳಗಡೆ ಒಂದು ರೌಂಡು ನೋಡ್ಕೋಬೇಕು. ಕೆಳಗಡೆ ಸ್ವಲ್ಪ ಎಳ್ಕೋಬೇಕು, ಒಳಗಡೆ ಸ್ವಲ್ಪ ಈ ಥರ ಎಳ್ಕೊಳ್ತಾ ಎಳ್ಕೊಳ್ತಾ ನೀಟಾಗಿ ಫೋಲ್ಡ್ ಮಾಡ್ಕೊಳ್ಬೇಕು. ನೋಡಿ ಎಷ್ಟು ಲೆವೆಲ್ಲಾಗಿ ಬಂದಿದೆ ಇದು, ಮುಂದೆಯಿಂದ ಎಷ್ಟು ನೀಟಾಗಿ ಬಂದಿದೆ. ಫೋಲ್ಡ್ ಮಾಡಿದಾಗ ಈ ಥರ ಆಗಲ್ಲ. ನಂತರ ಉದ್ದ ಹಾಕ್ಕೊಂಡು ಈ ಥರ ಫೋಲ್ಡ್ ಮಾಡಿ ಎಲ್ಲ ಸೀರೆಗಳನ್ನು ನಾವು ನೀಟಾಗಿ ಮಾಡಿ ಬೀರಲ್ಲಿ ಜೋಡಿಸಿಟ್ರೆ ನೋಡೋಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಂತರ ಈ ಬಾಚಣಿಕೆ ಹಾಕಿದ್ವಲ್ಲ, ಅದನ್ನು ನೀಟಾಗಿ ಈ ಥರ ತೆಗೆದ್ರೆ ಆಯಿತು. ಎಷ್ಟು ಚೆನ್ನಾಗಿ ಬೇಗ ಬೇಗ ನಾವು ಸೀರೆನ ಇದನ್ನು ಫೋಲ್ಡ್ ಮಾಡ್ಕೋಬೋದು. ನೋಡಿದ್ರಲ್ಲ, ಸುಲಭ ವಿಧಾನದಲ್ಲಿ ಬಾಚಣಿಕೆ ಒಂದಿದ್ದರೆ ನೀಟಾಗಿ ಎಷ್ಟೇ ಸೀರೆಗಳಿದ್ರೂ ಬೇಜಾರಾಗಲ್ಲ, ನೀಟಾಗಿ ಫೋಲ್ಡ್ ಮಾಡ್ಕೋಬೋದು.
ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ಎಲ್ಲ ಟಿಪ್ಸ್ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೂ ಧನ್ಯವಾದ.